ಇದು ಮುಸ್ಲಿಮರ ಬಜೆಟೋ, ಹಿಂದೂಗಳ ಬಜೆಟೋ, ಜೈನರ ಬಜೆಟೋ, ಬೌದ್ಧರ ಬಜೆಟೋ ಅಥವಾ ಸರ್ವರ ಬಜೆಟೋ? ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಮುಸ್ಲಿಂ ಪರ, ಕ್ರಿಶ್ಚಿಯನ್ರ ಪರ, ಅಲ್ಪಸಂಖ್ಯಾತರ ಪರ ಅಂತ ವಿರೋಧ ಪಕ್ಷದ ನಾಯಕರು ಕುತಂತ್ರ ಮಾಡ್ತಾ ಇದ್ದಾರೆ ಮತ್ತು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಿದ್ದಾರೆ. ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸಿಕ್ಕಿದ್ದು ನಾಲ್ಕು ಸಾವಿರದ ಏಳ್ನೂರು ಕೋಟಿ. ಅದು ಬಜೆಟ್ನ ಒಂದು ಪರ್ಸೆಂಟ್ ಮಾತ್ರ. ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಹತ್ತತ್ರ ಒಂದು ಕೋಟಿ ಜನಸಂಖ್ಯೆ ಇದ್ದಾರೆ. ಬಜೆಟ್ನ ಒಂದು ಪರ್ಸೆಂಟ್ ಅಂದ್ರೆ ನಾಲ್ಕು ಸಾವಿರದ ಏಳ್ನೂರು ಕೋಟಿ ದುಡ್ಡನ್ನು ಕೊಡಬಾರ್ದ? ಮುಸ್ಲಿಮರ ಬಜೆಟ್ ಅಲ್ಲ, ಹಿಂದುಳಿದವರು, ದಲಿತರು, ರೈತರು, ಮಹಿಳೆಯರು, ಅಲ್ಪಸಂಖ್ಯಾತರು, ಕಾರ್ಮಿಕರು, ಸಂಘಟಿತ ಕಾರ್ಮಿಕರು, ಇವರೆಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಬಜೆಟ್. ಈ ಬಜೆಟ್ ನಲ್ಲಿ ಅರ್ಚಕರ ಸಂಬಳವನ್ನು ಜಾಸ್ತಿ ಮಾಡಿದ್ದಾರೆ. ಹಾಗಾದ್ರೆ ಈ ಬಜೆಟ್ ಬ್ರಾಹ್ಮಣರ ಬಜೆಟ್? ಸಿದ್ದರಾಮಯ್ಯನವರು ಬಸವ ಅಧ್ಯಯನ ಕೇಂದ್ರವನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡೋದಕ್ಕೆ ಅನುದಾನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಲಿಂಗಾಯತರ ಬಜೆಟ್? ಈ ಬಜೆಟ್ ನಲ್ಲಿ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮೂವತ್ನಾಲ್ಕು ಕೋಟಿ ದುಡ್ಡಿಟ್ಟಿದ್ದಾರೆ. ಹಾಗಾದ್ರೆ ಇದು ಕುರುಬರ budget? S C P T S P ಅಡಿಯಲ್ಲಿ ನಲವತ್ತೆರಡು ಸಾವಿರ ಕೋಟಿ ದುಡ್ಡಿಟ್ಟಿದ್ದಾರೆ. ಹಿಂದುಳಿದವರುಗಳ ಅಭಿವೃದ್ಧಿಗೆ ನಾಲ್ಕು ಸಾವಿರ ಕೋಟಿ ದುಡ್ಡಿಟ್ಟಿದ್ದಾರೆ. ಹಿಂದುಳಿದವರು, ದಲಿತರು, ಪರಿಶಿಷ್ಟ ಪಂಗಡದವರು ಯಾರು ಹಿಂದೂಗಳಲ್ವಾ? ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ, ಮಲೆಮಹದೇಶ್ವರ ಅಭಿವೃದ್ಧಿ ಪ್ರಾಧಿಕಾರ, ಹುಲಿಗೆಮ್ಮ ಅಭಿವೃದ್ಧಿ ಪ್ರಾಧಿಕಾರ, ಸವದತ್ತಿ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ, ಚಂದ್ರಗುತ್ತಿ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ, ಈಗ ಹಲವಾರು ದೇವಾನ್ ದೇವತೆಗಳಿಗೆ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಕ್ಷೇತ್ರಗಳ ಅಭಿವೃದ್ಧಿ ಮಾಡ್ತಿದ್ದಾರೆ. ಹಾಗಾದ್ರೆ ಇದು ಹಿಂದೂ ವಿರೋಧಿ ಬಜೆಟ್? ಸಿದ್ದರಾಮಯ್ಯ ಹಿಂದೂ ವಿರೋಧಿನ? ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ View point Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೆ ತಾನೇ ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಬಜೆಟ್ ಮುಗಿದಿದೆ. ಮಾನ್ಯ ಮುಖ್ಯಮಂತ್ರಿ ಗಣ ಮಾನ್ಯ ಘನತಾಯುತ ಮುಖ್ಯಮಂತ್ರಿಗಳ ಹದಿನಾರನೇ ಆಯವ್ಯಯ ಆಗಿದೆ. ಈ ಬಜೆಟ್ಟಿನ ಬಗ್ಗೆ ಬಂದು ಬಂದಿರತಕ್ಕಂಥ ಟೀಕೆಗಳ ಬಗ್ಗೆ ಮಾತಾಡೋದಾದ್ರೆ, ಬಜೆಟ್ಟಿನ ಗಾ ಕೆಲವರು ಅಲ್ಪಸಂಖ್ಯಾತರ ಬಜೆಟ್ ಅಂದ್ರು, ಮುಸ್ಲಿಮರು ಬಜೆಟ್ ಅಂದ್ರು, ಕೆಲವರು ಮುಲ್ಲಾಗಳ ಬಜೆಟ್ ಅಂದ್ರು, ಯಾವುದೋ ಬೇರೆ ದೇಶದ ಬಜೆಟ್ ಅಂದ್ರು. ಆದ್ರೆ ನಾನು ಇವತ್ತು ಆ ಬಜೆಟ್ ಅನ್ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಬಜೆಟ್ ಯಾವ ರೀತಿ ಇತ್ತು, ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಸಮುದಾಯವಾರು, ಯಾವ್ಯಾವ ಇಲಾಖೆನಲ್ಲಿ ಯಾವ್ಯಾವ ಇಲಾಖೆಗೆ ಎಷ್ಟು ಏನೇನು ಹೊಸ ಕಾರ್ಯಕ್ರಮಗಳು ಬಂದಿದ್ದಾವೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಬಜೆಟ್ನ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿನಲ್ಲಿ ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳ ಮಹತ್ವ ಏನು ಅಂದ್ರೆ, ಗ್ಯಾರಂಟಿ ಯೋಜನೆಗಳು ಯಾವುದೇ ಒಂದು ಸಮುದಾಯಕ್ಕಾಗ್ಲಿ, ಅಲ್ಪಸಂಖ್ಯಾತರಿಗಾಗ್ಲಿ, ದಲಿತರಿಗಾಗ್ಲಿ, ಹಿಂದುಳಿದವರಿಗಾಗ್ಲಿ ಸೀಮಿತವಾಗಿಲ್ಲ. ಎಲ್ಲಾ ಜಾತಿಯ ಬಡವರು ಮತ್ತು ಯಾರು B P L A P L ನಲ್ಲಿ ಇದ್ದಾರೆ ಅವರೆಲ್ಲರಿಗೂ ಈವನ್ ಗೃಹಜ್ಯೋತಿ ಶಕ್ತಿ ಯೋಜನೆಯಲ್ಲಿ ಟ್ಯಾಕ್ಸ್ ಪೇಯರ್ಸ್ ಕೂಡ ಓಡಾಡ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಯೂನಿವರ್ಸಲ್ ಆಗಿ ಸಿಗ್ತಾ ಇದೆ.
ಇದಲ್ಲದೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಅರವತ್ತೆಂಟು ಸಾವಿರದ ಅರವತ್ತೆಂಟು ಸಾವಿರ ಕೋಟಿಯನ್ನ ಬಂಡವಾಳ ವೆಚ್ಚ ಅಂದ್ರೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇಟ್ಟಿದ್ದಾರೆ. ಇದು ಹೋದ ಬಜೆಟ್ಗೆ ಹೋಲಿಸಿದ್ರೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಹೋದ ಬಜೆಟ್ನಲ್ಲಿ ಐವತ್ತು ನಾಲ್ಕು ಸಾವಿರ ಕೋಟಿ ಇಟ್ಟಿದ್ರು ಮತ್ತು ಈ ಬಜೆಟ್ ನಲ್ಲಿ ಅರವತ್ತೆಂಟು ಸಾವಿರ ಕೋಟಿ ಇಟ್ಟಿದ್ದಾರೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ. ಬಜೆಟ್ನ ಗಾತ್ರ ಹೋದ ವರ್ಷದ ಬಜೆಟ್ಗೆ ಹೋಲಿಸಿದ್ರೆ ಮೂವತ್ತೆಂಟು ಸಾವಿರ ಕೋಟಿ ಹೆಚ್ಚಿಗೆ ಆಗಿದೆ. ಇನ್ನು ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮಾತಾಡೋದಾದ್ರೆ, ಆರ್ಥಿಕ ಸ್ಥಿತಿಗತಿ ವಿತ್ತೀಯ ಕೊರತೆ ಎರಡು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಇದೆ. ಏನು ಬಹಳ ಜನ ಮಾತಾಡ್ಬೋದು, ಸಾಲ ಮಾಡಿದ್ರು ಸಾ ಬಹಳ ಜಾಸ್ತಿ ಸಾಲ ಆಯ್ತು ಅಂತ. ಸಾಲ ನಮ್ಮ ಕರ್ನಾಟಕ ವಿತ್ತೀಯ ಕರ್ನಾಟಕ ಹಣಕಾಸು ನಿರ್ವಹಣಾ ಕಾಯ್ದೆ ಕಾಯ್ದೆಯ ಮಿತಿನಲ್ಲೇ ಇದೆ. ಹಣಕಾಸು ಕಾಯ್ದೆ ಹೇಳುತ್ತೆ ಮೂರು ಪರ್ಸೆಂಟ್ ಇರಬೇಕು ವಿತ್ತೀಯ ಕೊರತೆ ಅಂತ. ಕರ್ನಾಟಕದ ಬಜೆಟ್ ನಲ್ಲಿ ಎರಡು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಇದೆ ವಿತ್ತೀಯ ಕೊರತೆ. ಇನ್ನ ರಾಜಸ್ವ ಕೊರತೆ ಬಂದ್ಬಿಟ್ಟು ಹೋದ್ ಹೋದ್ ಬಜೆಟ್ ನಲ್ಲಿ ಪಾಯಿಂಟ್ ಒಂಬತ್ತು ಮೂರು ಪರ್ಸೆಂಟ್ ಇತ್ತು, ಈ ಬಜೆಟ್ ನಲ್ಲಿ ಪಾಯಿಂಟ್ ಆರು ಮೂರಕ್ಕೆ ಇಳಿಸಿದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಹದಿನಾರು ಬಜೆಟ್ಗಳ ಪೈಕಿ ಬಹುತೇಕ ಬಜೆಟ್ಗಳು ರೆವಿನ್ಯೂ ಸರ್ಪ್ಲಸ್ ಅಂದ್ರೆ ರಾಜಸ್ವ ಉಳಿತಾಯದ ಬಜೆಟ್ ಆಗಿವೆ. ಆ ಬಹುತೇಕ ಬಜೆಟ್ಗಳು ರಾಜಸ್ವ ಉಳಿತಾಯ ಬಜೆಟ್ಗಳಾಗಿದ್ವು ಸಿದ್ದರಾಮಯ್ಯನವ್ರದ್ದು. ಈಗ ಮತ್ತೆ ಆ ಟ್ರ್ಯಾಕ್ಗೆ ಸಿದ್ದರಾಮಯ್ಯನವರು ಮರಳುತ್ತಾ ಇದ್ದಾರೆ. ಇನ್ನ ಸಾಲದ ಶೇಕಡ ಸಾಲ ನಮ್ಮ ಜಿ ಡಿ ಪಿ ಮತ್ತು ಸಾಲದ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಇರಬೇಕು. ಹಣಕಾಸು ಹಣಕಾಸು ನಿರ್ವಹಣಾ ಕಾಯ್ದೆ ಎರಡ್ ಸಾವಿರದ ಎರಡರ ಪ್ರಕಾರ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ನಲ್ಲೇ ಇದ್ದೇವೆ ನಾವಿನ್ನು. ಕರ್ನಾಟಕ ರಾಜ್ಯದ ಬಜೆಟ್ ಬಜೆಟ್ ಎಸ್ಟಿಮೇಟ್ಸ್ ಪ್ರಕಾರ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಇದೆ. ಇನ್ನ ಸಿದ್ದರಾಮಯ್ಯನವರೇ ಅನಾಲಿಸಿಸ್ ಮಾಡಿರುವಂತೆ ಈ ಬಜೆಟ್ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಅಭಿವೃದ್ಧಿ ಒಳಗೊಂಡ ಆರು ಆಯಾಮಗಳನ್ನು ಇಟ್ಕೊಂಡು ಮಾಡಿದ್ದಾರೆ. ಅಂದ್ರೆ ಒಂದು ಗ್ಯಾರಂಟಿ ವೆಲ್ಫೇರ್ ಕಾರ್ಯಕ್ರಮಗಳಿರ್ಬೋದು, ಕೃಷಿ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಇರ್ಬೋದು, ನಗರಾಭಿವೃದ್ಧಿ ಇರ್ಬೋದು, ತಂತ್ರಜ್ಞಾನ ಮತ್ತು ವಿಜ್ಞಾನ ಇರ್ಬೋದು, ಮತ್ತು ಇತರೆ ವರ್ಗ ಇತರೆ ಇಲಾಖೆಗಳಿರ್ಬೋದು. ಈ ರೀತಿ ಮಾಡಿದ್ದಾರೆ. ಇದು ಅಭಿವೃದ್ಧಿಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಅಂದ್ರೆ ಒಂದು ಸಮುದಾಯ ಅಲ್ಲ, ಒಂದು ಜಾತಿ ಅಲ್ಲ, ಒಂದು ವರ್ಗ ಅಲ್ಲ, ಒಂದು ಧರ್ಮ ಅಲ್ಲ, ಎಲ್ಲರೂ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಬೇಕು ಅನ್ನೋದು ಆ, ಈ ಬಜೆಟ್ನ ಆಶಯವಾಗಿದೆ. ಇನ್ನ ವಲಯವಾರು ಬರೋದಾದ್ರೆ ಅತಿ ಹೆಚ್ಚು ಈ ಬಜೆಟ್ ನಲ್ಲಿ ಸಿಕ್ಕಿದ್ದು ಎಜುಕೇ ಅಂದ್ರೆ ಶಿಕ್ಷಣ ಇಲಾಖೆಗೆ. ಶಿಕ್ಷಣ ಇಲಾಖೆಯಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳೇನು ಅಂದ್ರೆ ಐನೂರು ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ತೆರೆಯುವ ತೆರೆಯೋದಕ್ಕೆ ಅನುದಾನವನ್ನ ಘೋಷಿಸ ಘೋಷಣೆ ಮಾಡಿದ್ದಾರೆ. ಮತ್ತು ಆ ಅತಿಥಿ ಉಪನ್ಯಾಸಕರಿರ್ಬೋದು, ಅತಿಥಿ ಶಿಕ್ಷಕರಿಗೆ ಎರಡ್ ಸಾವಿರ ಆ ಆರ್ಥಿಕ ನೆರವನ್ನ ಕೊಡ್ತಾ ಇದ್ದಾರೆ, ಸಂಬಳದಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ. ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿರ್ಬೋದು, ಅಂಗನವಾಡಿ ಸಹಾಯಕರಿಗೆ ಆ ಹೆಚ್ಚಿಗೆ ಪ್ರೋತ್ಸಾಹಧನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಮೊಟ್ಟೆ, ಬಾಳೆಹಣ್ಣು ಮತ್ತು ರಾಗಿ ಮಾಲ್ಟು, ಹಾಲು ಇವೆಲ್ಲ ಆರು ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಬಜೆಟ್ ನಲ್ಲಿ ಅನುದಾನ ಒದಗಿಸಿದ್ದಾರೆ. ಮತ್ತು ಹೆಲ್ತ್ ವಿಚಾರಕ್ಕೆ ಬಂದ್ರೆ ಟ್ರಾಮಾ ಕೇರ್ ಸೆಂಟರ್ಗಳಿರ್ಬೋದು, H P V human papilloma virus ಗೆ ವ್ಯಾಕ್ಸಿನ್ ಅನ್ನ ಪ್ರೊವೈಡ್ ಮಾಡೋದಿರ್ಬೋದು, ಮತ್ತು ಹೊಸ ಜಿಲ್ಲಾಸ್ಪತ್ರೆಗಳಿರ್ಬೋದು, ಹೊಸ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಪ್ಪಳದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಕೊಟ್ಟಿದ್ದಾರೆ. ಮೊಳಕಾಲ್ಮೂರು ಮತ್ತು ವಿರಾಜಪೇಟೆನಲ್ಲಿ ತಾಲೂಕು ಆಸ್ಪತ್ರೆಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಹೆಲ್ತ್ ನಲ್ಲಿ ನಾವು ಆರೋಗ್ಯ ಡಿಪಾರ್ಟ್ಮೆಂಟ್ ನಲ್ಲಿ ನಾವು ನೋಡ್ತೀವಿ primary health care, secondary health care ಮತ್ತು ಟರ್ಷಿಯರಿ ಹೆಲ್ತ್ ಕೇರ್ ಅಂತ. ಈ ಮೂರನ್ನು ಕೂಡ ಬಜೆಟ್ ನಲ್ಲಿ ಕರೆಕ್ಟ್ ಸಮಾನವಾಗಿ ಅಡ್ರೆಸ್ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ನೀರಾವರಿ ಇಲ ನೀರಾವರಿ ಇಲಾಖೆಯ ಬಜೆಟ್ ಅನ್ನ ನೋಡೋದಾದ್ರೆ ನೀರಾವರಿ ಇಲಾಖೆಯಲ್ಲಿ ಎತ್ತಿನಹೊಳೆ ಇರ್ಬೋದು. ಎತ್ತಿನಹೊಳೆ ಮುಖಾಂತರ ಆ ಮಧುಗಿರಿ ಮತ್ತು ಕೊರಟಗೆರೆ ತಾಲೂಕಿನ ಕೆರೆಗಳು ತುಂಬಿಸೋದು ತುಂಬಿಸೋದಕ್ಕೆ ಹೊಸ ಯೋಜನೆಯನ್ನು ತಂದಿದ್ದಾರೆ. ಮತ್ತು ಆ ಭದ್ರಾ ಮೇಲ್ದಂಡೆ ಭದ್ರಾ ಮೇಲ್ದಂಡೆ ಮುಖಾಂತರ ಚಿತ್ರದುರ್ಗದ ಹೊಸದುರ್ಗ, ಚಳ್ಳಕೆರೆ ಈ ಭಾಗಕ್ಕೆ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಇರ್ಬೋದು. ಅಂದ್ರೆ ಬರದ ಬೆಂಗಾಡಾಗಿರ್ತಕ್ಕಂಥ ಪ್ರದೇಶಗಳಿಗೆ ನೀರಾವರಿ ನೀರಾವರಿಯ ನೀರಾವರಿ ಮುಖಾಂತರ ಭಗೀರಥ ಪ್ರಯತ್ನವನ್ನು ಮಾಡಿದ್ದಾರೆ. ನಂತರ ಕೃಷಿ ಇಲಾಖೆ ಕೃಷಿ ಇಲಾಖೆನಲ್ಲಿ ಇನ್ನೂರ ಸುಮಾರು ನಾನೂರು ಕೋಟಿಯಷ್ಟು ಬಡ್ಡಿ ಸಹಕಾರಿ ಸಂಘಗಳು ಮತ್ತು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ತಗೊಂಡಿರ್ತಕ್ಕಂಥ ಬಡ್ಡಿಯ ಮನ್ನಾವನ್ನು ಮಾಡಿದ್ದಾರೆ. ಬಹುತೇಕ ಎಲ್ಲ ಯೋಜನೆಗಳಲ್ಲಿ ಕೇವಲ ಒಂದು ಸಮುದಾಯಗಳಿಗೆ ಸೀಮಿತವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಆ ಸುಮ್ಮನೆ ಹೇಳ್ಬೋದಷ್ಟೇ, ಆ ಆ ಸಮುದಾಯದ ಬಜೆಟ್, ಈ ಸಮುದಾಯದ ಬಜೆಟ್, ಈ ದೇಶದ ಬಜೆಟ್ ಅಂತ. ಆ ಮುಂದೆ ಕೃಷಿನಲ್ಲೇ ಆ ಕೃಷಿ ಮಣ್ಣಿನ ಪರೀಕ್ಷೆಗೆ ಹೊಸ ಹೊಸ ಕೇಂದ್ರಗಳು, ಆಹಾರ ಸಂಸ್ಕರಣಾ ಘಟಕಗಳು ಮತ್ತು ಕೃಷಿ ಯಾಂತ್ರೀಕರಣ, ಕೃಷಿ ಭಾಗ್ಯ ಯೋಜನೆ, ಅನುಗ್ರಹ ಯೋಜನೆಯಲ್ಲಿ ಆ ಹಸು ಮತ್ತೆ ದನ ಹಸು ದನ ಮತ್ತೆ ಎಮ್ಮೆ ಸತ್ರೆ ಹತ್ತು ಸಾವಿರ ಇದ್ದಂತ ಪರಿಹಾರವನ್ನ ಹದಿನೈದು ಸಾವಿರಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಆ ಕುರಿ ಸತ್ರೆ ಐದು ಸಾವಿರ ಇದ್ದಂತ ಪರಿಹಾರವನ್ನ ಏಳುವರೆ ಸಾವಿರಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಮೇಕೆ ಮರಿ ಅಥವಾ ಕುರಿ ಮರಿ ಸತ್ರೆ ಮೂರುವರೆ ಸಾವಿರ ಇದ್ದಂತದ್ದ ಪರಿಹಾರವನ್ನ ಐದು ಸಾವಿರಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಈ ರೀತಿ ಆ ಕೃಷಿ, ಆ ತೋಟಗಾರಿಕೆ, ಮೀನು ಮೀನುಗಾರಿಕೆಗೆ ಮೈಸೂರಿನಲ್ಲಿ ಆ ಮತ್ಸ್ಯ ಮತ್ಸ್ಯದರ್ಶಿನಿ ಅನ್ನೋ ಹೈಟೆಕ್ ಮತ್ಸ್ಯದರ್ಶಿನಿಯನ್ನ ಶುರು ಮಾಡೋದಕ್ಕೆ ಅನುದಾನ ಘೋಷಣೆ ಮಾಡಿದ್ದಾರೆ. ಹೀಗೆ ಎಲ್ಲ ಕೃಷಿ ಕೃಷಿ ಮತ್ತು ಅಲೈಡ್ ಆಕ್ಟಿವಿಟೀಸ್ ಅಂತ ಏನ್ ಕರಿತೀವಿ ಅದಕ್ಕೆ ತುಂಬಾ ಚೆನ್ನಾಗಿ ಅಡ್ರೆಸ್ ಮಾಡಿದ್ದಾರೆ. ಮುಂದಿನ ಇಲಾಖೆ ಸಾಮಾಜಿಕ ನ್ಯಾಯ ಇಲಾಖೆ ನೋಡೋ ಸಾಮಾಜಿಕ ನ್ಯಾಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ನೋಡೋದಾದ್ರೆ ಆ ಏನು ಕಳೆದ ಎರಡ್ ಸಾವಿರದ ಹದಿನೈದರ ಬಜೆ ಹದಿನೈದರಲ್ಲಿ ಏನು ಹಿಂದುಳಿದ ವರ್ಗಗಳಿಗೆ ಹಿಂದುಳಿದ ವರ್ಗಗಳಾದ ಕ್ಯಾಟಗರಿ ಒನ್, ಟೂ ಎ ಮತ್ತು ಟೂ ಬಿಗೆ ಏನು ನಮ್ಮ K A D B Karnataka industrial area development board ಅಡಿಯಲ್ಲಿ ಜಮೀನನ್ನ ಹಂಚಿಕೆ ಮಾಡೋದ್ರಲ್ಲಿ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಅನ್ನ ತಂದಿದ್ರು. ಆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಇಪ್ಪತ್ತು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ. ಮತ್ತು ಹೊಸದಾಗಿ ನಮ್ಮ ಸರ್ಕಾರ ಮತ್ತು ನಿಗಮಗಳಲ್ಲಿ ಏನು ಸರಕು ಮತ್ತು ಸಾಮಗ್ರಿಗಳನ್ನು ಖರೀದಿ ಮಾಡ್ತಾರೆ, ಅದರಲ್ಲಿ ಒಂದು ಕೋಟಿ ವರ್ಗ ಶೋಷಿತ ಸಮುದಾಯಗಳಾದ category one, two A, two B ಮತ್ತು S C S T traders ಅಂದ್ರೆ ಸರಕು ಮತ್ತು ಸೇವೆಗಳ ಖರೀದಿಯಲ್ಲಿ ಸರ್ಕಾರ ನಿಗಮ ಮಂಡಳಿಗಿಂದ ಖರೀದಿ ಮಾಡ್ತಕ್ಕಂಥ ಸರಕು ಮತ್ತು ಸೇವೆಗಳಲ್ಲಿ ಹಿಂದುಳಿದ ವರ್ಗಗಳಾದ category one, two A, two B ಗಳ ಸರಬರಾಜುದಾರ ಸರಬರಾಜುದಾರರಿಂದ ಒಂದು ಕೋಟಿವರೆಗೆ ಖರೀದಿ ಮಾಡೋದಕ್ಕೆ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ. ಮತ್ತು ಗುತ್ತಿಗೆ ಮೀಸಲಾತಿ ಏನು ಒಂದು ಕೋಟಿವರೆಗೆ ಆಯ್ತು category one, two A, two B, S C, S ಟಿಗೆ, ಅದನ್ನು ಎರಡು ಕೋಟಿಗೆ ರೈಸ್ ಮಾಡಿದ್ದಾರೆ. ಹೊಸದಾಗಿ ಹೊಸ ಹೊಸ ಹಾಸ್ಟೆಲ್ಗಳಿರ್ಬೋದು, ಆ ಮತ್ತೆ ಹೊಸ ಕಟ್ ಇರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಹೊಸ ಕಟ್ಟಡಗಳಿರ್ಬೋದು. ಮತ್ತು ಹಿಂದುಳಿದ ವರ್ಗಗಳಿಗೆ ಹೇಳೋದಾದ್ರೆ ಹಿಂದುಳಿದ ವರ್ಗಗಳ I A S, I P S, K S, K S P S ವಿದ್ಯಾರ್ಥಿಗಳಿಗೆ ಬೆಂಗಳೂರು ನಗರದಲ್ಲಿ ಎರಡು ಸುಸಜ್ಜಿತ ಹಾಸ್ಟೆಲ್ಗಳನ್ನ ಘೋಷಣೆ ಮಾಡಿದ್ದಾರೆ. ಮತ್ತು ಇಂಜಿನಿಯರಿಂಗ್, ಮೆಡಿಕಲ್ ಕಾಲೇಜ್, ಮೆಡಿಕಲ್ ಓದ್ತಿರ್ತಕ್ಕಂಥ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಆ ಹೊಸ ಜಿಲ್ಲೆಗೆ ಎರಡು ಹೊಸ ಹಾಸ್ಟೆಲ್ಗಳನ್ನ ಘೋಷಣೆ ಮಾಡಿದ್ದಾರೆ. ಅತಿ ಹಿಂದುಳಿದ ಅಲೆಮಾರಿ ಹಿಂದುಳಿದ ಜನಾಂಗಗಳಿಗೆ ಅಂದ್ರೆ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಕಮ್ಯುನಿಟಿನವರಿಗೆ ಆ ನಲವತ್ತಾರು ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಕಮ್ಯುನಿಟಿನವರಿಗೆ ದೇವರಾಜ ಅರಸು ವಸತಿ ಶಾಲೆಗಳನ್ನು ಘೋಷಣೆ ಮಾಡಿದ್ದಾರೆ. ವಸತಿ ಶಾಲೆಗಳನ್ನು ಕಾಲೇಜುಗಳಾಗಿ ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಧಾರ್ಮಿಕ ದತ್ತಿ ಇಲಾಖೆಗೆ ಬರೋದಾದ್ರೆ ಸವದತ್ತಿ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಆ ಚಂದ್ರಗುತ್ತಿ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಮತ್ತು ಆ ದೇವಸ್ಥಾನಗಳ ಭೂ ಸಂರಕ್ಷಣೆಗೆ ಭೂ ವರಾಹ ಅಂತ ಹೊಸ ಯೋಜನೆಯನ್ನ ಶುರು ಮಾಡಿ ಭೂಮಿಯ ಭೂಮಿ ರಕ್ಷಣೆಗೆ ಹೊಸ ಯೋಜನೆಯನ್ನ ಹೊಸ ಯೋಜನೆಗೆ ಅನುದಾನ ಘೋಷಣೆ ಮಾಡಿದ್ದಾರೆ. ಮತ್ತು ಅರ್ಚಕರ ತಸ್ತಕ್ಕು ಅರವತ್ತು ಸಾವಿರ ಇದ್ದಿದ್ದನ್ನ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರವನ್ನ ಆಗಿ ತಿಂಗಳಿಗೆ ಸಾವಿರ ರೂಪಾಯಿಯನ್ನ ಜಾಸ್ತಿ ಮಾಡಿದ್ದಾರೆ. ಆ ಇದೆಲ್ಲ ನೋಡಿದ್ರೆ ಏನು ನಮ್ಮ ಸಂವಿಧಾನದ ಆಶಯ ಏನಿದೆ, ಸರ್ವಧರ್ಮಗಳನ್ನು ಸಮವಾಗಿ ಕಾಣಬೇಕು ಅಂತಕ್ಕಂಥ ಏನು ಸಂವಿಧಾನದ ಆಶಯ ಏನಿದೆ ಅದರಂತೆ ಬಜೆಟ್ ಇದೆ. ಆದ್ರೆ ಕೆಲವರು ಕೆಲವರು ಅವರು ಟೀಕೆ ಮಾಡಬೇಕು ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರಿಗೂ ಅಲ್ಪಸಂಖ್ಯಾತರ ಇಲಾಖೆ ಇದೆ, ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಇಲಾಖೆ ಮುಖಾಂತರ ಅವ್ರಿಗೂ ಅವರು ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ ಅವ್ರಿಗೂ ಅನುದಾನ ಕೊಡ್ಲೇಬೇಕಾಗುತ್ತೆ. ಏನು ಆ ಮುಸ್ಲಿಮರಿಗಾಗ್ಲಿ ಹಿಂದೂಗಳಿಗಾಗ್ಲಿ ಸಪರೇಟ್ ಹಕ್ಕುಗಳೇನಿಲ್ಲ, ಎಲ್ಲರಿಗೂ ಸಮಾನ ಹಕ್ಕುಗಳೇ ಇರೋದು. ಅವ್ರಿಗೆ ಎಷ್ಟು ಹಕ್ಕಿದೆಯೋ, ಅಲ್ಪಸಂಖ್ಯಾತರಿಗೆ ಎಷ್ಟು ಹಕ್ಕಿದೆಯೋ ಬಹುಸಂಖ್ಯಾತರಿಗೂ ಅಷ್ಟೇ ಹಕ್ಕಿರೋದು. ಅಲ್ಪಸಂಖ್ಯಾತರಲ್ಲಿ ಹಿಂದಿನ ಸರ್ಕಾರ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಎಜು ಫಾರಿನಲ್ಲಿ ಎಜುಕೇಶನ್ಗಾಗಿ ಇಪ್ಪತ್ತು ಲಕ್ಷ ಘೋಷಣೆ ಮಾಡಿತ್ತು, ಅದನ್ನು ಮೂವತ್ತು ಲಕ್ಷ ಮಾಡಿದರೆ ಆ ಘೋಷಣೆ ಮಾಡಿದ್ದೇ ಹಿಂದಿನ ಸರ್ಕಾರ. ಮತ್ತು ಬಜೆಟ್ ಅನ್ನ ನೋಡೋದಾದ್ರೆ ಇವ್ರು ಹೇಳೋ ತರ ಎಲ್ಲೂ ಮುಸಲ್ಮಾನ ಬರೀ ಮುಸಲ್ಮಾನರಿಗೆ ಬರೀ ಒಂದು ಸಮುದಾಯ ಅಂತ ಇಲ್ಲ, ಓವರ್ ಆಲ್ ಅಲ್ಪಸಂಖ್ಯಾತರಿಗೆ ಈ ಎಲ್ಲಾ ಯೋಜನೆಗಳು ತಂದಿರೋದು. ಅಲ್ಪಸಂಖ್ಯಾತರ ಸರಳ ವಿವಾಹಕ್ಕೆ ಐವತ್ತು ಸಾವಿರ ತಂದಿದ್ದಾರೆ, ಅದು ಓವರ್ ಆಲ್ ಅಲ್ಪಸಂಖ್ಯಾತರಿಗೆ ತಂದಿರೋದು, ಕೇವಲ ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ತಂದಿರೋದಲ್ಲ. ಮತ್ತು ಕೊನೆಯದಾಗಿ ಹೇಳೋದಾದ್ರೆ ಈ ಬಜೆಟ್ ಸಾಮಾಜಿಕ ನ್ಯಾಯ, ಅಭಿವೃದ್ಧಿ, ಸುಸ್ಥಿರ ಸುಸ್ಥಿರ ಬೆಳವಣಿಗೆ, ಸುಸ್ಥಿರ ಸುಸ್ಥಿರ ಅಭಿವೃದ್ಧಿ ಇವೆಲ್ಲವನ್ನ ಎಲ್ಲಾ ಅಂಶಗಳನ್ನು ಒಳಗೊಂಡು ಸರ್ವರನ್ನು ಒಳಗೊಳ್ಳುವ ಬಜೆಟ್ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು.